ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕರ್ನಾಟಕ ಯಾತ್ರೆಯ ಭಾಗವಾಗಿ ಹುಬ್ಳಿಯಿಂದ ಈ ಒಂದು ಬಾದಾಮಿಗೆ ಹೋಗ್ತಾ ಇದ್ದೀವಿ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀಯುತ ಸಿದ್ದರಾಮಯ್ಯರವರು ಒಂದು ಪ್ರತಿನಿಧಿಸಿದಂಥ ಒಂದು ಕ್ಷೇತ್ರ ಆಗಿದೆ ಬಾದಾಮಿ. ಈ ಒಂದು ಬಾದಾಮಿಗೆ ನಾವಿವಾಗ ಪ್ರಯಾಣ ಮಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಒಂದು ಕುತೂಹಲ, ಒಂದು ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನಾತೀತವಾಗಿ ಒಂದು ಪ್ರಶ್ನೆ ಇರ್ಬೋದು, ಏನಂದ್ರೆ ಈ ಒಂದು ಕರ್ನಾಟಕ ಯಾತ್ರೆ ಅನ್ನೋದು ಏನು, ಇವರಿಗೆ ಏನಕ್ಕೆ ಜನ ಬೆಂಬಲ ಸಿಗ್ತಾ ಇದೆ, ಈ ಕರ್ನಾಟಕ ಯಾತ್ರೆ ಏನಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಇದರ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಬಾದಾಮಿ ಕ್ಷೇತ್ರದಲ್ಲಿ ನಾವು ನಿಮಗೆ ವಿಡಿಯೋದ ಮೂಲಕ ನಮ್ಮ ರಾಜ್ಯಾಧ್ಯಕ್ಷರು ನಿಮಗೆ ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮ್ಮ ಈ ಒಂದು ಕರ್ನಾಟಕ ಯಾತ್ರೆಗೆ ಕರ್ನಾಟಕ ನಾವು ಇಷ್ಟರ ತನಕ ಎಲ್ಲಿ ಎಲ್ಲ ಬಂದಿದ್ದೀವಿ ಅಲ್ಲೆಲ್ಲ ಕೂಡ ಕನ್ನಡಿಗರ ಬಹಳಷ್ಟು ಅಭಿಮಾನ, ಅವರೊಂದು ಪ್ರೀತಿ, ನಮ್ಮನ್ನು ಬಹಳಷ್ಟು ಸ್ವಾಗತಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ. ಏನ್ ಬೇಕಾದ್ರೂ ಹೇಳಿ, ಏನಕ್ಕಂದ್ರೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜನತೆಯ ಹೃದಯ ಮತ್ತು ಮನಸ್ಸನ್ನ ಗೆಲ್ಲುವಂತ ಶಕ್ತಿಯನ್ನ ದೇವರು ನಮಗೆ ಕೊಟ್ಟಿದ್ದಾನೆ. ಆ ದಿನ ಮುಂದಿನ ದಿನಗಳಲ್ಲಿ ಆ ಒಂದು ವಿಶ್ವಾಸ ನಂಬಿಕೆಯನ್ನ ಉಳಿಸಿಕೊಂಡು ನಾವು ಕರ್ನಾಟಕ ರಾಜ್ಯಾದ್ಯಂತ ಒಂದು ಉತ್ತಮ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕಿದ್ದೇವೆ.